ಈ ಹಟ್ಟಿಲಿ ಒಂದೊತ್ತೊಬ್ಳು ಇನ್ನೊಂದು ಹೊತ್ತೊಬ್ಳು ಅಡುಗೆ ಮಾಡ್ತಾರಲ್ಲ ಹಳ್ಳಿ ಕಡೆ, ಅವರು ಕಿತ್ತಾಡೋದು. ಒಂದು ಐಟಮು ಸಿಕ್ಕಿಬಲ್ಲ. ಕಡಲೆ ಇಲ್ಲೇ ಕಡಲೆ ಮಡಗಿದೆ, ಇದ್ರಲ್ಲಿ ಕಾಳು ಮಡಗಿದೆ, ನಾನೊಂದು ಅಲ್ಲಿ ಮಡಗಿದೆ, ಇವಳೊಂದು ಇಲ್ಲಿ ಮಡಗವಳೆ. ಏನಾರ ಅವಳ ಒಂದು ಹೊತ್ತ ಸೌಂತಿ ಅಡುಗೆ ಮಾಡಕ್ ಬಿಟ್ರೆ ಆ ಏನಾರ ಒಂದು ನಾವು ಮುಡುಗುತ್ತಾ ಇದ್ದವ, ಅದು ಅಲ್ಲಿ ಮಡಗ್ತಾಳೆ, ಇದು ಇಲ್ಲಿ ಮಡಗ್ತಾಳೆ, ಒಂದು ಹಾರ ಕೈಗೆ ಸಿಕ್ಕವ. ಅದೇನು ಅಡುಗೆ ಮಾಡೋಳು, ಯಾವ ಕಾಳದ್ ಎಲ್ಲಿ ಮಡ್ಗಳು ಒಂದು ಗೊತ್ತಾಯ್ಕಿಲ್ಲ. ತಲೆ ತಲೆ ಕೆಟ್ಟಾಯ್ತದೆ ಅಡುಗೆ ಮಾಡೋದಕ್ಕೆ. ನನ್ನ ಖಾರದ ಪುಡಿ ಇಲ್ಲಿ ಮಡಗಿದೆ, ಕಾಳು ಅಲ್ಲಿ ಮಡಗಿದೆ, ಇವಳು ಅಲ್ಲಿ ಮಡ್ಗವಳೆ, ಇವಳು ಇಲ್ಲಿ ಮಡ್ಗವಳೆ, ಏನು ಹಾರ ಸಿಕ್ಕವ, ಇದೇನು ಕೋಣೆ ಕುಲ್ವ, ಆ ಸ್ಟವ್ ಹಿಂಗದೆ, ಈ ಗೊಜ್ಜು ಅದು ಯಾವತ್ತು ಮಾಡಿದ್ಲೋ ಕಾಣೆ, ಈ ಗೊಜ್ಜು ಹಿಂಗದೆ, ಇದೇನಾರ ಒಂದು ಲೋಟಕ್ಕೆ ಹಾಕಿ ಎತ್ತು ಮಡಗಿ ಒಂದು ಸ್ವಲ್ಪ ಇವೆಲ್ಲ ತೊಳೆಯಮ್ಮ ಅಂತ ಅಂದಳ. ನನ್ನ ಸೌಂತಿ ಅದು ಏನು ವಾಗ್ದಾನ ಕಲ್ತಿದ್ದಾಳು. ಹಿಂಗೆ ಹಳ್ಳಿ ಕಡೆ ವಾರ್ಗಿತಿರೋ ಒಂದೊತ್ತಾದ್ಮೇಲೆ ಒಂದೊತ್ತು ಅಡುಗೆ ಮಾಡ್ತಾರಲ್ಲ, ಅವ್ರು ಕಿತ್ತಾಡೋದು. ಇಲ್ಲಿ ಟೊಮಟೊ ಗೊಜ್ಜು ಇಲ್ಲೇ ಬಿದ್ದದೆ ಒಂಚೂರು, ಎಂಥದ ಹುಳಿ ಹುಳಿ ಒಗ್ಗರೆ ಒಂಚೂರು ಇಲ್ಲೇ ಬಿದ್ದದೆ. ಹಾಂ, ಎಲ್ಲ ತೊಳೆಯಮ್ಮ ಬೆಳಗಮ್ಮ ಅಂತ ಅಂದೆ, ಎಲ್ಲ ಹಂಗಂಗೆ ಹಂಗಂಗೆ ಬಿಟ್ಬಿಟ್ಟು ಬಿಟ್ಬಿಟ್ಟು ಬರೀ ಮೊಬೈಲ್ ಹಿಡ್ಕೊಂಡು ನಿಂತಿರ್ತಾಳೆ, ಮಾತಾಡ್ತಾ ನಿಂತಿರ್ತಾಳೆ. ಥೂ, ನನ್ನ ಸಾವಂತಿ ಏನು ವಾಗ್ದಾನ ಮಾಡೋಳು.